ಅಣ್ಣ ಮುಳ್ಳೂರು.
ಕಾರ್ಯಾಚರಣೆಗೆ.
ಹ್ಞೂ. ಅಣ್ಣ ಅಣ್ಣ ಒಂಚೂರು ಹಿಂದಕ್ಕೆ ಬಣ.
ಬಣ ಹಿಂದಕ್ಕೆ ಹೋಣ.
ಹತ್ತೆ ಬಿಡಿ, ಅದು ಕೆಲಸದಲ್ಲಿ ಪರ್ಫೆಕ್ಟು.
ಹಿಂದಕ್ಕೆ ಹೋಯ್ತವಲ್ಲ. ಏಯ್, ಬ್ಲ್ಯಾಕ್ ಬ್ಲ್ಯಾಕ್ ಹಿಂದಕ್ಕೆ ನಿಮ್ಮ ಮೇಳೊಳಗಿದೆ.
ಮಹೇಂದ್ರ ಬಾಹುಬಲಿ, ನಮ್ಮ ಕಬಿನಿ ಪ್ರಿನ್ಸ್, ಹಾಗೆ ಭವಿಷ್ಯದ ಅಂಬಾರಿ ಆನೆ, ಕ್ಯಾಪ್ಚರಿಂಗಲ್ಲಿ ಮುಂಚೂಣಿಲಿರೋ ಆನೆ ಅಂತಲೂ ಕರಿಬೋದು. ಬನ್ನಿ ಈ ಆನೆ ಬಗ್ಗೆ ತಿಳ್ಕೊಳ್ಳೋಣ. ಇವನಿಗೆ ಸುಮಾರು 42 ವರ್ಷ ಈಗ. ಇವನ್ನ 2018ರಲ್ಲಿ ರಾಮನಗರದಲ್ಲಿ ಹಿಡಿತಾರೆ. ಇದೇ ನಮ್ಮ ಅಭಿಮನ್ಯು ಮತ್ತು ಕೃಷ್ಣ ಆನೆ ಸಹಾಯದಿಂದ. ಇವನ್ನ ಹಿಡಿದ ನಂತರ ನಮ್ಮ ಮತ್ತಿಗೋಡು ಕ್ರಾಲ್ಗೆ ಹಾಕಿ ಇವನ್ನ ತುಂಬ ಚೆನ್ನಾಗಿ ಪಳಗಿಸ್ತಾರೆ. ಆಗ ಅಪಾಯಿಂಟ್ ಆಗಿದೆ ರಾಜಣ್ಣ ಹಾಗೆ ನಮ್ಮ ಮಲ್ಲಿಕಾರ್ಜುನ್ ಅವರು. ರಾಜಣ್ಣ ಅವರು ಮಾವುತರಾದರೆ ಮಲ್ಲಿಕಾರ್ಜುನ ಅವರು ಕಾವಾಡಿಯಾಗಿ ಅಪಾಯಿಂಟ್ ಆಯ್ತಾರೆ. ರಾಜಣ್ಣ ಅವರು ಕೃಷ್ಣ ಆನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೃಷ್ಣ ಆನೆ ಅಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಯಾಕಂದರೆ ಅದು ದಸರಾಗೆ ಫೇಮಸ್ ಆಗಿರೋ ಆನೆ ಅಲ್ಲ, ಅದು ಬಂದು ಕ್ಯಾಪ್ಚರಿಂಗಲ್ಲಿ ಫೇಮಸ್ ಆಗಿರೋ ಆನೆ ಕೃಷ್ಣ. ಸುಮಾರು 150ಕ್ಕೂ ಹೆಚ್ಚು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದಂಥ ಆನೆ. ನಮ್ಮ ಅಭಿಮನ್ಯುಗೆ ರೀಪ್ಲೇಸ್ಮೆಂಟ್ ಅಂತ ಒಂದು ಆನೆ ಇದ್ದರೆ ಅದೇ ಕೃಷ್ಣ ಆನೆ ಅನ್ಬೋದು. ಯಾಕಂದರೆ ಕ್ರಾಲ್ ಕಟ್ಟೋದ್ರಿಂದ ಹಿಡ್ದು ಹುಲಿ ಹಾಗೂ ಆನೆ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಏನಿದಾನೋ ಸೇಮ್ ಟು ಸೇಮ್ ಕೆಲಸ ಮಾಡ್ತಿದ್ದಂಥ ಆನೆ. ಆ ಆನೆಯಲ್ಲಿ ರಾಜಣ್ಣ ಅವ್ರು ಕೆಲಸ ಮಾಡ್ತಿದ್ರು. ಮಲ್ಲಿಕಾರ್ಜುನ ಅವ್ರು ಬಂದು ಧ್ರುವ ಅಂತ ಮಕ್ಕನಾನೆ ಇತ್ತು, ಆ ಆನೆಯಲ್ಲಿ ಕೆಲಸ ಮಾಡ್ತಿದ್ರು. ಹಾಗೆ ನಂಜುಂಟ ಅಂತ ಆನೆ ಇತ್ತು, ಅದು ಬೇರೆ ಸ್ಟೇಟ್ಗೆ ಸೇಲ್ ಆಯಿತು, ಧ್ರುವ ಆನೆ ತೀರೋಯ್ತು, ಈ ಆನೆಯಲ್ಲಿ ಕೆಲಸ ಮಾಡ್ತಿದ್ರು. ಮಹೇಂದ್ರನ್ ಜವಾಬ್ದಾರಿನ ನಮ್ಮ ರಾಜಣ್ಣ ಹಾಗೂ ಮಲ್ಲಿಕಾರ್ಜುನ್ಗೆ ಒಪ್ಪಿಸ್ತಾರೆ. ಇವರು ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡಿ ಇದನ್ನು ಸಾಕಿ ಕ್ಯಾಪ್ಚರಿಂಗ್ ಕೂಡ ಕರ್ಕೊಯ್ತಾರೆ. ಇದು ಮೊದಲನೇ ಸತಿ ಕಾರ್ಯಾಚರಣೆಗೆ ಹೋಗಿದ್ದು ಕೊಡಗು ವಿರಾಜಪೇಟೆ ಭಾಗಕ್ಕೆ ಹೋಗುತ್ತೆ ಆನೆ ಕಾರ್ಯಾಚರಣೆ ಹಾಗೂ ಹುಲಿ ಕಾರ್ಯಾಚರಣೆಗೆ. ಆನೆ ಕಾರ್ಯಾಚರಣೆಯಲ್ಲಿ ಮೊದಲು ಮಹೇಂದ್ರನ್ಗೆ ಹಗ್ಗ ಕಟ್ಟಿ ಎಳೆಯೋ ರೋಲ್ ಕೊಡ್ತಾರೆ. ಅದರಲ್ಲೂ ಕೂಡ ಮಹೇಂದ್ರ ಎದುರದೆ ಕಾಡಾನೆನ ಎಳ್ಕೊಬಂದು ಲಾರಿ ತನಕ ಬಿಡೋ ಕೆಲಸನ ತುಂಬ ಅದ್ಭುತವಾಗಿ ಮಾಡ್ತಾನೆ. ಅದಾದ ನಂತರ ಹುಲಿ ಕಾರ್ಯಾಚರಣೆಯಲ್ಲೂ ಅಷ್ಟೇ ನಮ್ಮ ಅರ್ಜುನ, ಅಭಿಮನ್ಯು, ಕೃಷ್ಣ, ವಿಕ್ರಮ, ಗಜೇಂದ್ರ, ಹರ್ಷ ಯಾವ ರೀತಿ ಕೆಲಸ ಮಾಡ್ತಿತ್ತು ಅದೇ ಥರ ಮೊದಲನೇ ಸತಿ ಹುಲಿ ಕಾರ್ಯಾಚರಣೆಯಲ್ಲೇ ಅಷ್ಟು ಸೂಪರ್ ಪರ್ಫಾರ್ಮೆನ್ಸ್ ಕೊಡ್ತಾನೆ ಮಹೇಂದ್ರ ಅನ್ಬೋದು. ಯಾವುದೇ ಹುಲಿಗೂ ಎದುರದೆ ಅಟ್ಯಾಕ್ ಮಾಡೋ ಒಂದು ಮನಸ್ಥಿತಿ ಇರೋ ಅಂಥ ಆನೆ ಅನ್ಬೋದು. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಈಗ ಕಳೆದ 3 ತಿಂಗಳಿಂದ ನಮ್ಮ ಮಹೇಂದ್ರ, ಭೀಮಾ ಹಾಗೂ ನಮ್ಮ ಶ್ರೀಕಂಠ ಆನೆ ಒಂದು ಕಾರ್ಯಾಚರಣೆಗೆ ಹೋಗಿರುತ್ತೆ. ಆ ಕಾರ್ಯಾಚರಣೆಯಲ್ಲಿ ಹುಲಿ ಬಂದು ಸಡನ್ನಾಗಿ ಮಹೇಂದ್ರನ ಮೇಲೆ ಅಟ್ಯಾಕ್ ಮಾಡುತ್ತೆ, ತನ್ನ ದಂತದ ತನಕ ಎಗ್ರಿ ಅಟ್ಯಾಕ್ ಮಾಡುತ್ತೆ. ಮಹೇಂದ್ರ ಅದನ್ನು ಹೆಚ್ಚು ಕಮ್ಮಿ 2ರಿಂದ 3 ಕಿಲೋಮೀಟ್ರು ಚಾರ್ಜ್ ಮಾಡ್ಕೋಗಿ ಅದು ಕ್ಯಾಪ್ಚರ್ ಆಗೋ ತನಕ ಬಿಡಲ್ಲ, ಅದನ್ನ ಕ್ಯಾಪ್ಚರ್ ಮಾಡ್ತಾರೆ. ಇದು ಬೆಸ್ಟ್ ಎಕ್ಸಾಂಪಲ್ ಅನ್ಬೋದು ಮಹೇಂದ್ರನ ಸಾಹಸದ ಬಗ್ಗೆ. ಯಾಕಂದರೆ ಮಹೇಂದ್ರ ಈಗಿರೋದ್ರಲ್ಲಿ ಕರ್ನಾಟಕದಲ್ಲೇ ಒಂದು ಬೆಸ್ಟ್ ಹುಲಿ ಕ್ಯಾಪ್ಚರಿಂಗಲ್ಲಿ ನಂಬರ್ 1 ಆನೆ ಅಂತ ಕರಿಬೋದು.
ಆನೆಗಳ ಕಾರ್ಯಾಚರಣೆಗೆ ಬಂದರೆ ಮಹೇಂದ್ರ ಅದರಲ್ಲೂ ಕೂಡ ಏನು ಕಮ್ಮಿ ಇಲ್ಲ. ಅಭಿಮನ್ಯು ಹಾಗೆ ನಮ್ಮ ಪ್ರಶಾಂತ, ಕೃಷ್ಣ ಆನೆ, ಗಜೇಂದ್ರ, ಅರ್ಜುನ ಯಾವ ರೀತಿ ಕೆಲಸ ಮಾಡ್ತಿತ್ತೋ ಅದೇ ಥರ ಒಂದು ನ್ಯಾಕಿಂದ ಕೆಲಸ ಮಾಡೋ ಅಂಥ ಆನೆ ಅನ್ಬೋದು. ಇದು ನಮ್ಮ ವಿಕ್ರಾಂತ್ ಆಗಿರ್ಬೋದು, ವಿರಾಟ್, ಕಡಬದಲ್ಲಿ ಹಿಡಿದಂಥ ಸುಬ್ರಹ್ಮಣ್ಯ the famous ಕರಡಿ, ಹಾಗೆ ದೇವೇಂದ್ರ, ಗೂಂಡ ಮತ್ತು ನಮ್ಮ ಅಶ್ವತ್ಥಾಮ, ಈ ಥರ ಸುಮಾರು ದೊಡ್ಡ ದೊಡ್ಡ ಆನೆ ಕಾರ್ಯಾಚರಣೆಯಲ್ಲಿ ಕೆಲಸ ಮಾಡಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾನೆ. ಹಾಗೆ ಸುಮಾರು 50ಕ್ಕೂ ಹೆಚ್ಚು ಹುಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾನೆ. ಇನ್ನು ನಮ್ಮ ದಸರಾ ವಿಚಾರಕ್ಕೆ ಬಂದರೆ 2022ನೇ ಇಸ್ವಿಗೆ ಡೆಬ್ಯೂಟ್ ಮಾಡ್ತಾನೆ ನಮ್ಮ ಮಹೇಂದ್ರ ದಸರಾಗೆ. ಆ ವರ್ಷವೇ ಇವನಿಗೆ ನಮ್ಮ ಶ್ರೀರಂಗಪಟ್ಟಣ ದಸರಾ ಅಂಬಾರಿ ಹೊರೋ ಕೆಲಸನ ಇವನ ಹೆಗಲ ಮೇಲೆ ಬೀಳುತ್ತೆ. ಏನಕ್ಕೆ ಅಂದರೆ 2021ರಲ್ಲಿ ಗೋಪಾಲ ಸ್ವಾಮಿ ಆನೆ ಪಟಾಕಿ ಸೌಂಡಿಂದ ತಿರುಗ್ಬಿಟ್ಟಿರುತ್ತೆ. ಅದಾದ ನಂತರ ನೆಕ್ಸ್ಟ್ ವರ್ಷಕ್ಕೆ ಅದಕ್ಕೆ ಕೊಡೋಲ್ಲ. ಯಾವುದು ಅಂತ ಹುಡುಕ್ಬೇಕಾದ್ರೆ ಗೋಪಿ ಇರುತ್ತೆ, ಪ್ರಶಾಂತ ಇರುತ್ತೆ, ಧನಂಜಯ ಇರುತ್ತೆ, ಮೂರಕ್ಕೂ ಕೂಡ ತಾಲೀಮು ನಡೆಸ್ತಾ ಇರ್ತಾರೆ. ಆದರೆ ಮಹೇಂದ್ರನ ಮೇಲೆ ತುಂಬ ನಂಬಿಕೆ ಇಟ್ಟು ಅಧಿಕಾರಿಗಳಾಗಿರ್ಬೋದು, ಡಾಕ್ಟ್ರುಗಳಾಗಿರ್ಬೋದು, ಮಹೇಂದ್ರ ಬೆಸ್ಟ್ ಸೂಟೇಬಲ್ ಆನೆ ಆ ಕ್ರೌಡಲ್ಲಿ ಹೋಗೋಕ್ಕೆ ಅಂತ ಮಹೇಂದ್ರಂಗೆ ಆ ಜವಾಬ್ದಾರಿ ಹೊರಿಸ್ತಾರೆ ಶ್ರೀರಂಗಪಟ್ಟಣದ್ದು. ಕಂಟಿನ್ಯೂಸ್ ಆಗಿ 4 ವರ್ಷ ಯಶಸ್ವಿಯಾಗಿ ಶ್ರೀರಂಗಪಟ್ಟಣ ದಸರಾನ ನಡೆಸ್ಕೊಟ್ಟಿದ್ದಾನೆ ಮಹೇಂದ್ರ. ಸಾಕಷ್ಟು ಆನೆ ಪ್ರೇಮಿಗಳು ಹಾಗೆ ಮಹೇಂದ್ರ ಅಭಿಮಾನಿಗಳು ನನಗೆ ಮೆಸೇಜ್ ಮಾಡ್ತಿರ್ತಾರೆ, ಯಾಕೆ ನಾವು ಕ್ಯಾಂಪಲ್ಲಿ ಮಹೇಂದ್ರನ ನೋಡೋಕ್ಕಾಗಲ್ಲ ಅಂತ. 2024ರ ತನಕ ಮಹೇಂದ್ರ ಮತ್ತಿಗೂಡು ಕ್ಯಾಂಪಲ್ಲಿರ್ತಾನೆ. ಆಗ ನೀವು ಫೋಟೋ ಕೂಡ ಹೊಡ್ಸ್ಕೋಬೋದಾಗಿತ್ತು, ಮಹೇಂದ್ರನ ಕೂಡ ನೋಡ್ಬೋದಾಗಿತ್ತು. 2024ನೇ ದಸರಾ ಆದಮೇಲೆ ಯಶಸ್ವಿಯಾಗಿ ಮುಗಿಸ್ಕೊಟ್ಟು ಸೀದಾ ನಮ್ಮ ಅರ್ಜುನ, ಕಿಂಗ್ ಅರ್ಜುನ ಏನಿತ್ತು ಬಳ್ಳೆ ಅಂದರೆ ಕಬಿನಿ ಬ್ಯಾಕ್ ವಾಟರ್ಸ್ ಕ್ಯಾಂಪ್ ಏನಿದೆ ಅಲ್ಲಿಗೆ ಶಿಫ್ಟ್ ಆಗ್ತಾನೆ ಬಳ್ಳೆ ಲಕ್ಷ್ಮಿ ಜೊತೆ ನಮ್ಮ ಮಹೇಂದ್ರ. ಅಲ್ಲಿ ಪಬ್ಲಿಕ್ಗೆ ಯಾರಿಗೂ ಅಲೋವ್ ಇಲ್ಲ. ನೀವು ಬೇಕಾದ್ರೆ ಆನ್ the way ಹೋಯ್ತಾ, ಅದು HD ಕೋಟೆಯಿಂದ ಕೇರಳ ಬಾರ್ಡ್ರದು ಆನ್ the way ಹೋಯ್ತಾ ಅದು ರೇಷನ್ ಕಟ್ಟೋ ಟೈಮಲ್ಲಿ ನೀವು ನೋಡ್ಬೋದು, ಅದು ಸಿಗುತ್ತೆ. ದೂರದಿಂದ ನಿಂತ್ಕೊಂಡು ನೋಡ್ಬೋದು. ಅಲ್ಲೇ ಕೂಡ ನಮ್ಮ 18 ಬಾರಿ ಅಂಬಾರಿ ಹೊತ್ತಂತಹ ದ್ರೋಣ ಆನೆ ಸ್ಮಾರಕ ಕೂಡ ಇದೆ. ಹಾಗೆ 3 ಸತಿ ಅಂಬಾರಿ ಹೊತ್ತಂತಹ ರಾಜೇಂದ್ರ ಆನೆ ಸ್ಮಾರಕ ಕೂಡ ಇದೆ. ರಾಜೇಂದ್ರ ಬಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಗಂಧದ ಗುಡಿ ಫಿಲಮ್ ಏನಿತ್ತು ಅದರಲ್ಲೂ ಕೂಡ ಭಾಗವಹಿಸಿದಂಥ ಆನೆ. ಹಾಗೆ ಮಾಸ್ತಮ್ಮನ ಗುಡಿ ಕೂಡ ಅಲ್ಲೇ ಇದೆ, ಅದನ್ನು ಕೂಡ ನೋಡ್ಬೋದು ನೀವು ಬಳ್ಳೆ ಕ್ಯಾಂಪ್ ಹೋಯ್ತಾ. ನಮ್ಮ ಕಿಂಗ್ ಅರ್ಜುನ 8 ಸತಿ ಚಿನ್ನದಂಬಾರಿನ ಯಶಸ್ವಿಯಾಗಿ ಹೊತ್ತಂತಹ ರಾಜ ಅಂತಲೇ ಕರಿಬೋದು. ಅದರ ಸ್ಮಾರಕ ಕೂಡ ಅಲ್ಲೇ ಇದೆ, ಅಲ್ಲಿ ನಿಲ್ಲಿಸಿ ಫೋಟೋ ಕೂಡ ತೆಗೆಸ್ಕೋಬೋದು ನೀವು ಅರ್ಜುನನ ಸ್ಮಾರಕ ಹತ್ರ. ವೀರಮರಣ ಹೊಂದಂತಹ ನಮ್ಮ ಅರ್ಜುನ. ಹಾಗೆ ಮಹೇಂದ್ರ ಫ್ಯೂಚರಲ್ಲಿ ಒಂದೊಳ್ಳೆ ಆನೆ, ಕೇವಲ 42-43 ವರ್ಷದ ಆನೆ, ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಿ. ಹಾಗೆ ತಾಯಿ ಚಾಮುಂಡೇಶ್ವರಿ ಮೈಸೂರು ದಸರಾದಲ್ಲಿ ಒತ್ತೊಯ್ಯುವಂಥ ಆನೆ ಆಗಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಮುಂದೆ ಯಾವ ಆನೆ ಬಗ್ಗೆ ವಿಡಿಯೋ ಬೇಕು ಕಮೆಂಟ್ ಮಾಡಿ ಸ್ನೇಹಿತರೆ. Thank you.